ಆರ್ವಿ ಲೈಫ್ ಸ್ಟೈಲ್ ಗಾರ್ಮೆಂಟ್ಸ್ ಮಾಲೀಕರಿಂದ ಮಹಿಳಾ ಕಾರ್ಮಿಕರಿಗೆ ವೇತನ ನೀಡದೆ ವಂಚನೆ. ಒಂದು ಕಡೆ ಗಾರ್ಮೆಂಟ್ ಓಪನ್ ಮಾಡುವುದು, ಅಲ್ಲಿನ ಕಾರ್ಮಿಕರಿಗೆ ವಂಚನೆ ಮಾಡುವುದು, ಮತ್ತೊಂದು ಕಡೆ ಬಂದು ಗಾರ್ಮೆಂಟ್ ಓಪನ್ ಮಾಡ್ತಾರೆ, ಮತ್ತೆ ಇವರ ಕೆಲಸ ಅದೇ ಆಗಿರುತ್ತೆ. ಸಂಬಳ ಕೇಳಲು ಹೋದ ಮಹಿಳಾ ಸಿಬ್ಬಂದಿಗಳ ಮೇಲೆ ಮಾಲೀಕರು ಹಲ್ಲೆ ಮಾಡಿದ್ದಾರೆ. ಸುದ್ದಿ ಮಾಡಲು ಹೋದ ಪತ್ರಕರ್ತನ ಐಡಿ ಕಾರ್ಡ್ ಕಸಿದು ಕೂಡ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಕ್ಯಾಸಂದ್ರದಲ್ಲಿ ಸಂಬಳ ನೀಡದೆ ಪರಾರಿಯಾಗಿದ್ದಾರೆ ಆರ್ವಿ ಲೈಫ್ ಸ್ಟೈಲ್ ಗಾರ್ಮೆಂಟ್ಸ್ ಮಾಲೀಕರು. ಕೊರಟಗೆರೆಯಲ್ಲಿ ಅದೇ ಗಾರ್ಮೆಂಟ್ಸ್ ಅದೇ ಖ್ಯಾತಿ ತೆಗೆದಿದ್ದಾರೆ. ಗ್ರಾಮೀಣ ಭಾಗದ ಬಡ ಹೆಣ್ಣು ಮಕ್ಕಳು ಸ್ವಾವಲಂಬಿ ಜೀವನ ಸಾಕಾರಕ್ಕೆ ನೂರಾರು ಕನಸು ಕಾಣುತ್ತಾ ನಗರದ ಗಾರ್ಮೆಂಟ್ಸ್ ಸಂಸ್ಥೆಗಳಿಗೆ ಉದ್ಯೋಗ ಅರಸಿ ಬರುವುದು ಸಹಜ. ಆದರೆ ಉದ್ಯೋಗ ಕಲ್ಪಿಸುವ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳಿಗೆ ವೇತನ ನೀಡದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವಮಾನಿಸ್ತಾ ಇರುವ R V life style unit 2ರ ಮಾಲೀಕರಿಗೆ ಕಾನೂನಿನ ಪಾಠದ ಅರಿವು ಅಗತ್ಯವಾಗಿ ಬೇಕಿದೆ ಎಂಬುದು ಸಾರ್ವಜನಿಕರ ಅಭಿಪ್ರಾಯ. R V life style unit 2ರ ಖಾಸಗಿ ಗ್ರಾಮೀಣ ಸಂಸ್ಥೆ ಕೊರಟಗೆರೆಯಲ್ಲಿ ಪ್ರಾರಂಭಿಸಿ 8 ತಿಂಗಳಷ್ಟೇ ಆಗಿದೆ. ತುಮಕೂರು ನಗರಸಭೆ ಅನುಮತಿ ಪಡೆದು ಕೊರಟಗೆರೆ ಪಟ್ಟಣದ ಹೊರವಲಯದ ಸಿದ್ದೇಶ್ವರ ಕಲ್ಯಾಣ ಮಂಟಪದಲ್ಲಿ ಗಾರ್ಮೆಂಟ್ಸ್ ನಡೀತಾ ಇದೆ. ಆದರೆ ಹುಲಿಕುಂಟೆ ಗ್ರಾಮ ಪಂಚಾಯಿತಿ ಅಥವಾ ಪಟ್ಟಣ ಪಂಚಾಯಿತಿಯಿಂದ ಯಾವುದೇ ಪರವಾನಗಿ ಅಥವಾ ಲೈಸೆನ್ಸ್ ಪಡೆದಿಲ್ಲ. ಸುರಕ್ಷತೆ ಬಗ್ಗೆ ಮುಂಜಾಗ್ರತೆ ಕ್ರಮಗಳನ್ನು ಅನುಸರಿಸಿಲ್ಲ. ಸಿಬ್ಬಂದಿಗಳಿಗೆ ಇಎಸ್ಐ, ಪಿಎಫ್, ಮಾಸಿಕ ವೇತನವನ್ನ ಬಿಲ್ ಮೂಲಕ ನೀಡದೆ ವಂಚಿಸ್ತಾ ಇರುವುದು ಗಾರ್ಮೆಂಟ್ಸ್ ಕೆಲಸ ಬಿಟ್ಟ ಮಹಿಳೆಯರಿಂದ ತಿಳಿದು ಬಂದಿದೆ. ನಾವು ನಿಮ್ಮ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡಿದ ವೇತನ ನೀಡಿ, ನೀವು ಕೊಟ್ಟಿರುವಂತಹ ಚೆಕ್ ಬ್ಯಾಂಕ್ನಲ್ಲಿ ಬೌನ್ಸ್ ಆಗಿದೆ ಎಂದು ಮಹಿಳೆಯರು ಕೇಳಿದ್ರೆ ಆ ಮಹಿಳೆಯ ವೈಯಕ್ತಿಕ ವಿಚಾರಗಳನ್ನ ಪ್ರಸ್ತಾಪಿಸಿ ನಿಂದಿಸಿ ನೀನ್ಯಾರು ಗೊತ್ತೇ ಇಲ್ಲ ಅಂತ ಹೇಳಿ ಅವಮಾನ ಮಾಡಿದ್ದಾರಂತೆ. R V life style unit 2ರ ಗಾರ್ಮೆಂಟ್ಸ್ನಲ್ಲಿ 6 ತಿಂಗಳ ಹಿಂದೆ ಕೆಲಸ ಮಾಡಿ ಕುಟುಂಬದಲ್ಲಿನ ಸಮಸ್ಯೆಯಿಂದ ಕೆಲಸ ಬಿಟ್ಟಿದೆ. ರಿಸೈನ್ ಮಾಡಿದ ಸಂದರ್ಭದಲ್ಲಿ ವೇತನವನ್ನ ಚೆಕ್ ಮುಖಾಂತರ ನೀಡಿದ್ರು. ಚೆಕ್ ಕೂಡ ಬ್ಯಾಂಕ್ನಲ್ಲಿ ಬೌನ್ಸ್ ಆಗಿದೆ. ಕೇಳಲು ಬಂದ್ರೆ ಗಾರ್ಮೆಂಟ್ಸ್ ಮಾಲೀಕರು ಅವಾಚ್ಯ ಶಬ್ದಗಳನ್ನಾಡಿ ವೈಯಕ್ತಿಕ ವಿಚಾರಗಳ ಬಗ್ಗೆ ನಿಂದನೆ ಮಾಡ್ತಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ನವೆಂಬರ್ 20ಕ್ಕೆ ವೇತನವನ್ನ ಕ್ಲಿಯರ್ ಮಾಡಲು ಮಾಲೀಕರಿಗೆ ಸೂಚನೆ ನೀಡಿದ್ದಾರೆ. ಪತ್ರಕರ್ತನ ಐಡಿ ಕಾರ್ಡ್ ಕಸಿದು ದಬ್ಬಾಳಿಕೆ. ಇನ್ನು ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡಿ ವೇತನ ಸಿಗದೆ ವಂಚಿತರಾದ ಗ್ರಾಮೀಣ ಭಾಗದ ಮಹಿಳೆ ಪರವಾಗಿ ಸುದ್ದಿಗೆಂದು ಕೊರಟಗೆರೆ ಪತ್ರಕರ್ತ ಮೂರ್ತಿ ಸ್ಥಳಕ್ಕೆ ಹೋದಂತಹ ಸಂದರ್ಭದಲ್ಲಿ ಪತ್ರಕರ್ತನ ಐಡಿ ಕಾರ್ಡ್ ಕಸಿದು ನಿಮಗೆ ನಮ್ಮ ಗಾರ್ಮೆಂಟ್ಸ್ ವಿಡಿಯೋ ಮತ್ತು ಫೋಟೋ ತೆಗೆಯಲು ಅನುಮತಿ ಕೊಟ್ಟಿದ್ಯಾರು? ನಿಮ್ಮ ಸಂಸ್ಥೆಯ ಅನುಮತಿ ಪ್ರತಿ ನೀಡಿ. ನೀವು ಪತ್ರಕರ್ತರೇ ಅಲ್ಲ, ನೀವು ಪತ್ರಕರ್ತರೆನ್ನಲು ಯಾವುದೇ ಹಕ್ಕಿಲ್ಲ. ನಮ್ಮದು ಚಾನಲ್ ಇದೆ, ನಮ್ಮದು ಸೋಷಿಯಲ್ ಮೀಡಿಯಾ ಇದೆ, ಅದರಲ್ಲಿ ಹಾಕಿದ್ರೆ ನಮಗೂ ಲೈಕ್ಸ್ ಕಾಮೆಂಟ್ಸ್ ಸಾವಿರಾರು ಬರ್ತಾವೆ. ಸಂವಿಧಾನವನ್ನ ನಾವು ಓದಿದ್ದೇವೆ, ನಮಗೂ ಗೊತ್ತಿದೆ ಅಂತ ಗಾರ್ಮೆಂಟ್ಸ್ ಮಾಲೀಕ ವೀರೇಶ್ ಮತ್ತು ಆತನ ಪತ್ನಿ ರಮ್ಯಾ ಸಂವಿಧಾನದ 4ನೇ ಅಂಗ ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಮತ್ತು ಪ್ರತಿನಿಧಿಗೆ ಅವಮಾನಿಸಿ ನಿಂದನೆ ಮಾತುಗಳನ್ನಾಡಿದ್ದಾರೆ.
ನನ್ನ ಹೆಸರು ರಮ್ಯಾ ಅಂತ sir. RV life style proprietor ನಾನು.
ನನಗೆ ಪೇಮೆಂಟ್ಸ್ ಎಲ್ಲ ಡಿಲೇ ಆಗಿರೋದ್ರಿಂದ ಪೇಮೆಂಟ್ಸು ಸ್ವಲ್ಪ ಎಂಪ್ಲಾಯೀಸಿಗೆ ಪೇಮೆಂಟ್ಸ್ ಕೊಡೋದಕ್ಕೆ ಆಗ್ತಾ ಇಲ್ಲ.
ಎಷ್ಟು ಜನಕ್ಕೆ ಪೇಮೆಂಟ್ಸ್ ಲೇಟ್ ಆಗ್ತಾ ಇದೆ ಮೇಡಮ್ ಇದು?
ಎಷ್ಟು ಜನಕ್ಕೆ ಅಂದರೆ ನಾವು ಯಾರ್ದು ಉಳಿಸ್ಕೊಂಡಿಲ್ಲ ಇಲ್ಲಿವರೆಗೂ. ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಮಾಡ್ಕೊಂಡೇ ಬರ್ತಾ ಇದೀವಿ, ಯಾರಿಗೂ ಕೊಡಲ್ಲ ಅಂತಲೂ ಹೇಳಿಲ್ಲ. ಅದಕ್ಕೋಸ್ಕರ ಅಶ್ಯೂರೆನ್ಸ್ಗೋಸ್ಕರನೂ ನಾವು ಚೆಕ್ಕು ಕೊಟ್ಟಿದ್ದೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಸೊ ಪೇಮೆಂಟ್ಸು ಇದೇ ಥರನೇ ಬರುತ್ತೆ ಅಂತ ನಮ್ಗೆ ಯಾರು ಹೇಳಿಲ್ಲ, ಸೊ ಕೊಟ್ಟು ಇಲ್ಲ. ಇನ್ನು ನಮಗೂ ಕೂಡ ಪೇಮೆಂಟ್ಸ್ಗಳು ಸಾಕಷ್ಟು ಬರೋದಿದೆ. ಸೊ ಬಂದರೆ ನಾವು ಕೂಡ ಅವರಿಗೆ ಕೊಡೋದೇ ನಮ್ಮ ತಲೆಯಲ್ಲೂ ಇರೋದು, ಕೊಡಲ್ಲ ಅಂತ ಯಾರಿಗೂ ಹೇಳ್ತಾ ಇಲ್ಲ.
6 ತಿಂಗಳಿಂದ ಕೊಟ್ಟಿಲ್ಲ ಅಂತಲ್ಲ ಮೇಡಮ್ ಅದು?
6 ತಿಂಗಳಿಂದ ಶಿಪ್ಮೆಂಟ್ಗಳು ಯಾವೂ ಹೋಗ್ತಾ ಇಲ್ಲ ಸರ್. ಬರೋ ಜನಕ್ಕೆ, ಇಲ್ಲಿ ಬರ್ತಾ ಇರೋ ಜನಕ್ಕೂ ಪೇಮೆಂಟ್ಸ್ಗಳಿಗೆ ಕೊಡೋದಕ್ಕೂ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತಾ ಇದ್ದೀನಿ, ಇರೋ ಜನಕ್ಕೆ ಕೊಡ್ತಾ ಇದ್ದೀವಿ, ಅವ್ರಿಗೂ ಕೂಡ ಒಂದು ಡೇಟ್ ಅಂತ ಹೇಳ್ಬಿಟ್ಟು ಕೊಡಬೇಕು. ಇವಾಗಲೂ ಕೂಡ ನಾನು ಕೊಡಲ್ಲ ಅಂತ ಹೇಳ್ತಾ ಇಲ್ಲ, ಕೊಡ್ತೀವಿ ಅಂತಾನೆ ಹೇಳ್ತಾ ಇರೋದು. ಸ್ವಲ್ಪ ಪೇಮೆಂಟ್ಸ್ ಬರೋವರೆಗೂ ನನಗೂ ಟೈಮ್ ಬೇಕು.
ಎಷ್ಟು ಜನ ಎಂಪ್ಲಾಯ್ಸಸ್ ಕೆಲಸ ಮಾಡ್ತಿದ್ದಾರೆ?
ಎಷ್ಟು ಜನ ವರ್ಕರ್ಸ್ ಮಾಡ್ತಾ ಇದ್ದಾರೆ?
ಈಗ ನಮ್ಮಲ್ಲಿ 60 ಮೆಂಬರ್ಸ್ ಇದೆ.
60 ಮೆಂಬರ್ಸಲ್ಲಿ ಎಷ್ಟು ಜನಕ್ಕೆ ಕೊಡ್ಬೇಕು ಸ್ಯಾಲ್ರಿ ನೀವಿನ್ನ?
60 ಅವ್ರಿಗೆಲ್ಲರೂ ಕೊಡ್ತಿದೀವಿ ನಾವು.
ಅವ್ರಿಗೆಲ್ಲ ಕೊಟ್ಟಿದ್ವಿ.
ಬರೀ 2 ಮೆಂಬರ್ಸ್ಗೆ ಮಾತ್ರ ಪೆಂಡಿಂಗ್ ಇಟ್ಟಿದ್ದೀರಾ?
ಮತ್ತು ಇವ್ರಿಬ್ರಿಗೆ ಮಾತ್ರ ಸಿಗಂಡಿದ್ದೀರಾ?
ಅಂದ್ರೆ ಇವರು ಹೇಳ್ದೆ ಕೇಳ್ದೆ
ಅಲ್ಲಲ್ಲ, ಇವ್ರು ಬಿಟ್ಟೋಗಿರೋ ಕೆಲಸನ.
ಆಯ್ತಾ, ಬಿಟ್ಟೋಗಿರೋರಿಗೆ ಕ್ಲಿಯರ್ ಮಾಡಬೇಕಲ್ವಾ?
ಬಿಟ್ಟೋಗಿರ್ತಾರೆ. ಒಂದ್ ಸೆಕೆಂಡ್ ಸರ್, ಹೇಳ್ದೆ ಕೇಳ್ದೆ ಬಿಟ್ಟೋಗಿರ್ತಾರೆ, ರಿಸೈನ್ ಲೆಟ್ರ್ ಕೊಟ್ಟಿರಲ್ಲ, ಯಾರಿಗೂ ಹೇಳಿರಲ್ಲ. ಮುಂದೆ ಮುಂಚಿತವಾಗಿ ಹೇಳಿದ್ರೆ ಏನಾದ್ರೂ ಒಂದ್ ಮಾಡ್ಬೋದು, ಮುಂಚಿತವಾಗಿ ಹೇಳಿಲ್ಲ ಅಂದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಸೊ ಅವ್ರದ್ದು ಅದಕ್ಕೋಸ್ಕರ ಅವ್ರದ್ದು ಇಟ್ಕೊಂಡಿರ್ತೀವಿ, ಇಲ್ಲ ಅಂತ ಹೇಳ್ತಿಲ್ಲ, ಬರ್ತಾರೆ ಅನ್ನೋ ಒಂದು ಕನ್ಸರ್ನಿಗೆ ಇಟ್ಕೊಂಡಿರ್ತೀವಿ.
ಅಲ್ಲ, ಕ್ಲಿಯರ್ ಮಾಡ್ಬೇಕಲ್ಲ ಮೇಡಮ್, ಇಟ್ಕೊಳೋದು ಯಾಕೆ ಇಟ್ಕೊಂತೀರಾ ಅಂತ?
ಅಲ್ಲ, ಕ್ಲಿಯರ್ ಮಾಡ್ತೀವಿ, ಈಗಲೂ ಕ್ಲಿಯರ್ ಮಾಡಲ್ಲ ಅಂತ ಹೇಳ್ತಿಲ್ಲ, ಕ್ಲಿಯರ್ ಮಾಡ್ತೀವಿ ಅಂತಾನೆ ಹೇಳ್ತಾ ಇರೋದು. ಬಟ್ ನಮಗೆ ಟೈಮ್ ಬೇಕು. ಟೈಮ್ ಇಲ್ಲ ಅಂದ್ರೆ ನಾನು ಏನು ಮಾಡೋಕ್ಕಾಗಲ್ಲ ಸರ್. ಯಾಕೆಂದ್ರೆ ನಾವು ಕೂಡ ಬಂಡವಾಳಗಳು ಹಾಕಿರ್ತೀವಿ. ಈಗ ನಮಗೂ ಕೂಡ ಬಂದ್ರೇನೆ 6 ತಿಂಗಳು ಕೈಯಿಂದಾನೇ ಸಂಬಳ ಕೊಡ್ತಿರ್ತೀವಿ. ಆ 6 ತಿಂಗಳಾದ್ಮೇಲೂ ನಮಗೆ ಸ್ವಲ್ಪನಾದ್ರೂ ಪ್ರಾಫಿಟ್ ಬಂದ್ರೆ ನಾವೇನಾದ್ರೂ ಮಾಡ್ಬೋದು. ಪ್ರಾಫಿಟ್ ಬರ್ತಾ ಇಲ್ಲ, ಸ್ವಲ್ಪ ಲಾಸ್ ಆಗೇ ನಡೀತಿದೆ. ಹಂಗಂತ ಹೇಳ್ಬಿಟ್ಟು ನಾವು ಇವಾಗ ಇರೋ ಜನಗಳನ್ನ ನಾವು ಇದ್ ಮಾಡೋದಕ್ಕಾಗಲ್ಲ. ಎಷ್ಟು ಜನ ಇದಾರೆ ಅಷ್ಟು ಜನಕ್ಕೆ ಕೆಲಸ ಕೊಡ್ಬೇಕಂತಾನೆ ಕಂಪ್ನಿ ಓಪನ್ ಮಾಡಿರೋದು. ಬಡವರು ಬಗ್ರಿಗೆ ಅಂತಾನೆ, ನಮ್ಮ ಇದಕ್ಕೆ ಶೋಕಿಗೆ ನಮ್ಮ ಇದಕ್ಕೆ ಅಂತ ನಾವು ಕಂಪ್ನಿ ಓಪನ್ ಮಾಡಿಲ್ಲ. ಇಲ್ಲಿರೋ ಎಂಪ್ಲಾಯೀಸಿಗೆ ಒಳ್ಳೇದಾಗ್ಲಿ ಅಂತಾನೆ ನಮ್ಮ ಉದ್ದೇಶ ಇರೋದು. ಸೊ ಅದೇ ನಂದು ಸ್ಟೇಟ್.
ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ ಮೇಡಮ್ ಇದು?
ಈಗ ನಮ್ದು ಇನ್ನ 8 ತಿಂಗಳಾಯ್ತು ಸರ್ ಸ್ಟಾರ್ಟ್ ಮಾಡಿ.
8 ತಿಂಗಳಾಯ್ತು. ಸ್ಯಾಲ್ರಿಗಳೆಲ್ಲ ಕ್ಲೀನಾಗಿ ಆಗ್ತಿದೆಯಾ?
ಹೌದು
ESI,
ಎಷ್ಟು ಜನ ಎಂಪ್ಲಾಯ್ಸಸ್
ಹೌದು, ಎಲ್ಲರಿಗೂ ಇದೆ.
PFI ಅವೆಲ್ಲ ಎಲ್ಲರಿಗೂ ಮಾಡಿದ್ದೀರಾ?
ಹೌದು ಇದೆ.
ಕಾರ್ಮಿಕ ಇಲಾಖೆಗೆ ಒಳಪಟ್ಟಿದೆಯಾ ನಿಮ್ಮದು?
ಹೌದು, ಕಾರ್ಮಿಕ ಇಲಾಖೆಗೆ ಅಂದ್ರೆ ಫ್ಯಾಕ್ಟ್ರಿ ಲೈಸೆನ್ಸಿಗೆ ಆಲ್ರೆಡಿ ನಾವು ಅಪ್ಲೈ ಮಾಡಿದ್ದೀವಿ.
ಹ್ಞೂ, ಮತ್ತು ಲೇಟ್ ಆಗುತ್ತೆ, ಮತ್ತು ಹೆಂಗೆ ಇದು
ಅದು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ನಮ್ಗೆ. ನಮ್ದು
ನಡೆಸ್ತಾರೆ?
ಚಾಲು ಮಾಡಿ?
ನಗರಸಭೆದು ಇದು ಇದೆ, ಲೈಸೆನ್ಸ್ ತಗೊಂಡೇ ಮಾಡ್ತಿರೋದು.
ಹಾಂ, ಲೈಸೆನ್ಸ್ ತೊಗೊಂಡಿದ್ದೀರಾ?
ಹೌದು,
ಎಷ್ಟು ಜನ ಕಾರ್ಮಿಕರಿಗೆ ಒಳಪಟ್ಟಿರುತ್ತೆ ಅಂತ ನೀವು ತೊಗೊಂಡಿದ್ದೀರಾ?
100 ಮೆಂಬರ್ಸ್ಗೆ. ಹೌದು.
ಹ್ಞೂ.
ಹ್ಞೂ.
ಪೊಲೀಸ್ನವ್ರಿಗೂ ಎದ್ರಲ್ಲ, ಇವಾಗ ಕಂಪ್ಲೇಂಟ್ ಕೊಡ್ತೀಯಾ ಕೊಡೋಗು.
ನಿಮ್ಗೆ ಎಷ್ಟು ತಿಂಗಳು ಸ್ಯಾಲ್ರಿ ಬರುತ್ತೆ?
ನಮಗೂ ಒಂದು ತಿಂಗಳದ ಸರ್.
ಹ್ಞೂ, ನೀವು ಕೆಲಸ ಬಿಟ್ಟಿದ್ದೀರಾ?
ಹಾಂ,
ನಾವ್ ಇವಾಗ ಹಂಗೆ ಸರ್
ಹ್ಞೂ
ಕೆಲಸ ಬಿಟ್ಟು ರಿಸೈನ್ ಮಾಡಿ 3 ತಿಂಗಳು ಕೊಡ್ತೀವಿ ಅಂದ್ರು.
ಹೇಳೋದು, ಕೊಡಲ್ಲ ಅಂತ. ನಾವು ಅದೇ ಹೇಳೋದು, ಕೊಡಲ್ಲ ಅಂತ
3 ತಿಂಗಳು ಆಗೋಯ್ತು ಸರ್.
ಹ್ಞೂ.
ಅವಾಗ ಬಂದಾಗ ಚೆಕ್
ಹೇಳಲ್ಲ, ಕೊಡ್ತೀವಿ ಅಂತಾನೆ ಹೇಳೋದು. ನನಗ್ ಕೊಡಿ ಇವಾಗ.
ಇರಿ ಇರಿ, ಒಂದು ನಿಮಿಷ ಇರಿ ಮೇಡಮ್, ನೀವು ಒಂದು ನಿಮಿಷ ಇರಿ ಮೇಡಮ್, ಮಾತಾಡಿ.
ಚೆಕ್ ಕೊಟ್ಟು ಕಳ್ಸಿದ್ರು ಸರ್.
ಅಲ್ಲ, ನನಗ್ ಬೇಕು, ನೀವ್ ಯಾವ್ಯಾವ ಫ್ರೀ ಬೇಕಲ್ಲ, ನನಗೀಗ ಬೇಕಮ್ಮ, ನನಗೀಗ
ಮನೆಯಲ್ಲಿ ನಾವು ಕೊರಟಗೆರೆಗೆ ಹೋಗಿ ಬರ್ತೀವಿ ಅಂತ ಹೇಳಿದ್ರೆ ಯಾವಾಗ ಹೋಗ್ತಾ ಇರ್ತಾರೆ, ಪೇಮೆಂಟ್ ಕೊಟ್ಟಿಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು ಮನೆಯೊಳಗೂ ಜಗಳ ಮಾಡ್ತಾ
ಮನೆಯಲ್ಲಿ.
ಇರೋದು.
ಇರ್ತಾರೆ.
ಹ್ಞೂ, ಎಷ್ಟು ತಿಂಗಳಾಯ್ತು ಚೆಕ್ ಕೊಟ್ಟು ನಿಮ್ದು?
ಏನ್ ಬಸ್ ಸ್ಟಾಪ್ಗಳೇ ಕೊಡಲ್ಲ, ಇನ್ನ ಬಸ್ ಸ್ಟಾಪ್ ಕೊಡಲ್ಲ ಇಲ್ಲಿ.
ಚೆಕ್ ಕೊಟ್ಟು ಆಗಲೇ ಇದು 15ನೇ ತಾರೀಕು ಬರೋ 2 ತಿಂಗಳೇ ಆಗುತ್ತೆ ಸರ್.
ಕಲೆಕ್ಷನ್ಗೆ ಹಾಕಿದ್ದೀರಾ ಆಲ್ರೆಡಿ?
ಹಂಗಲ್ಲ ಬಂದ್ ನಿಮ್ಮ ಹತ್ರ ಭಿಕ್ಷೆ ಬೇಡಕ್ಕೆ.
ಹಾಕಿದ್ವಿ ದುಡ್ಡು.
ನನಗೆ
ಬೌನ್ಸ್ ಆಗಿದೆಯಾ?
ಹಾಂ, ಬೋನ್ಸ್ ಆಗೈತೆ.
ಪೇಮೆಂಟ್ ಕೊಟ್ರೆ ನಾನು ಈಗಲೇ ಹೋಗ್ತೀನಿ.
ಬಂದು ಕೇಳಿದಾಗೆಲ್ಲ ಇವತ್ತು ನಾಳೆ ಅಂತ ಫೋನ್ ಪ್ಲೇ ಮಾಡ್ತೀವಿ ಹೋಗ್ರಮ್ಮ ಶನಿವಾರ ಅಂದರು. ಶನಿವಾರ ಆಯಿತು.
ಎಲ್ಲ ಆಗೋಯ್ತು ಸರ್, ಇವರು ಲಾಸ್ಟ್ ಫೈನಲ್.
ಇವಾಗ ಫೋನ್ ಮಾಡಿದ್ರೆ ಫೋನ್ ಎತ್ತಲಿಲ್ಲ. ನಾವು ಅಲ್ಲಿ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾ ಇದೀವಿ.
ಹ್ಞೂ
ಅಲ್ಲಿಂದ ಕೇಳ್ಕೊಂಡು ಅಲ್ಲೂ ಇದು ಮಾಡ್ಕೊಂಡು ಬಂದಿದ್ದು ಕೇಳಿ.
ಅಲ್ಲಿ ಕೆಲಸನೂ ವೇಸ್ಟು, ಅಲ್ಲೂ ಸಂಬಳ ವೇಸ್ಟು, ನಮ್ಮ ಟೈಮ್ ವೇಸ್ಟು. ಮನೆಗಳ ವರ್ಕರ್ಗೆ ರೆಸ್ಪೆಕ್ಟ್ ಕೊಡಬೇಕು. ಅವರು ಲೇಡೀಸು, ನಾನು ಲೇಡೀಸು.
ಹ್ಞೂ
ನಮ್ಮಿಂದ ಅವ್ರು ಓನರ್ ಆಗಿರೋದು, ಓನರಿಂದ ವರ್ಕರ್ ನಾವಾಗಿಲ್ಲ ಅಲ್ವಾ ಸರ್?
ಹ್ಞೂ ಹ್ಞೂ
ಏನೇ ಅಂತ ಅಂದ್ರೆ ನಾವು ಏನೇ ಅಂತ ಮಾತಾಡ್ಬೇಕೋ ಬೇಡವಾ? ನೀನು ಓನರ್ ಆಗಿರ್ಬೋದು, ನಾನು ವರ್ಕರ್ ಆಗಿರ್ಬೋದು, ನಮಗೂ ಒಂದು ಮಾನ ಮರ್ಯಾದೆ ಅನ್ನೋದು ಇರುತ್ತಾ?
ಉದ್ಯಮ ರಿಜಿಸ್ಟ್ರೇಷನ್ ಇದೆ.
ಇರುತ್ತಲ್ವಾ ಸರ್?
ಹ್ಞೂ
ನಾವು 10 ಪೀಸ್ ಜಾಸ್ತಿ ಮಾಡಿದ್ರೆ ನಿಮಗೂ ಒಂದು ಪ್ರಾಫಿಟ್ ಬರೋದು. ನೀನು ನನಗೆ ರೆಸ್ಪೆಕ್ಟ್ ಕೊಟ್ಟರೆ ನಾನು ನಿನಗೆ ಮೇಡಮ್ ಅಂತ ರೆಸ್ಪೆಕ್ಟ್ ಕೊಡ್ತೀನಿ. ನನ್ನ ಪರ್ಸ್ನಲ್ ವಿಷಯ ಇವ್ರಿಗೆ ಏನಕ್ಕೆ ಬೇಕು? ನಾನು ಕೇಳೋದು,
ಎಷ್ಟು ತಿಂಗಳು ಸಂಬಳ ಕೊಡಬೇಕಮ್ಮ ನಿಮಗೆ?
ಒಂದು ತಿಂಗಳು
ನನಗೂ ಒಂದು ತಿಂಗಳದ್ದು 11,500 ಸಂಬಳ ಕೊಡಬೇಕು ಸರ್.
ಒಂದು ತಿಂಗಳದು ತಮಗಮ್ಮ?
ಕೇಳಕ್ ಬಂದ್ರೆ ಏನೇನೋ ಮಾತಾಡ್ತಾರೆ.
ನಮ್ಗೆ ಒಂದು ತಿಂಗಳದು.
ಹ್ಞೂ
ನಾನು ಲೇಡೀಸ್ ಆಗಿ ನನಗೆ ಮಾತಾಡಕ್ ಬರಲ್ವಾ? ಅವ್ರು ನನ್ನ ಬಗ್ಗೆ ತಿಳ್ಕೊಂಡಿದ್ದಾರೆ ಅಂದ್ರೆ ಅವ್ರ ಬಗ್ಗೆ ನಾವು ತಿಳ್ಕೊಂಡಂಗೆ ಇರ್ತೀವಾ?
PF entry ಆಗಿದೆ ನಿಮಗೆ?
ಇಲ್ಲ ಸರ್, ನಮಗೆ ಎಂಟ್ರಿ ಆಗಿಲ್ಲ. ನನ್ನ PF ಬಗ್ಗೆ ನನಗೆ ಬೇಡವೂ ಬೇಡ, ಅವ್ರು ಕೊಡೋದು ಬೇಡ.
PF entry ಹ್ಞೂ
ನಾನು ಏನು ಕೇಳ್ತಾ ಇರೋದು, ನನ್ನ ಸ್ಯಾಲ್ರಿ ಕೊಡ್ರಿ.
ಹ್ಞೂ
ದೌರ್ಜನ್ಯ ಮಾಡ್ತಾರೆ ಸರ್. ಏನೇ ಹೋಗಿ ಬಾರೆ, ನಮಗೆ ಮಾನ ಮರ್ಯಾದಿನೇ ಇಲ್ವಾ?
ಹ್ಞೂ ಯಾವ ಊರಿಂದ ಬರೋದಮ್ಮ ನೀವು?
ಹೇಳಿ ಸರ್ ನೀವೇ. ನಾವು ಮಧುಗಿರಿಯಿಂದ ಬರೋದು ಸರ್.
ಹ್ಞೂ
ರೇಟ್ ಒಂದ್ ಸೈಡ್ ಇರಲ್ಲ, ಎರಡ್ ಸೈಡ್ ಇರುತ್ತೆ.
ಹಾ, ಅಲ್ಲ ನೀವೇ ಹೇಳಿ, ನಮಗೆ ಮಾನ ಮರ್ಯಾದೆ ಇರುತ್ತಾ ಇರಲ್ವಾ?
ಹ್ಞೂ ಹ್ಞೂ ಹ್ಞೂ
ನಿನಗೊಂದು 10 ಜನ ಬೆಲೆ ಕೊಟ್ರೆ ನನಗೂ 5 ಜನ ಬೆಲೆ ಕೊಡ್ತಾರೆ. ನೀನ್ ಯಾಕೆ ವಚನದಲ್ಲಿ ಮಾತಾಡಿದ್ರೆ ನಾನು ಮಾತಾಡ್ತೀನಿ.
ಈಗ ನಿಮ್ಮ ಜೊತೆ ಮಾಡ್ತಿದ್ದವ್ರ ಕೆಲಸ ಎಷ್ಟು ಜನ ಕೆಲಸ ಬಿಟ್ಟಿದ್ದಾರೆ ಈಗ ಆಲ್ರೆಡಿ?
ಸುಮಾರು ಜನ ಬಿಟ್ಟಿದ್ದಾರೆ ಸರ್, ಸುಮಾರು ಜನ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಎಲ್ರಿಗೂ ಸ್ಯಾಲ್ರಿದೇ ಇಶ್ಯೂಸಾ?
ಎಲ್ಲಾರ್ದು ಸ್ಯಾಲ್ರಿದೇ ಪ್ರಾಬ್ಲಮ್.
ಹ್ಞೂ ಹ್ಞೂ
ಖಾಲಿ ಚೆಕ್ ಕೊಟ್ರು, ಅವ್ರು ಹೇಳಿದ್ದಕ್ಕೆಲ್ಲ ತಲೆ ಬಾಗಿದೀವಿ ಸರ್. ನಾವೇನು ಅವ್ರಿಗೆ ಬೇಕೇ ಬೇಕು ಅಂತ ನಾವು ಏಕಾಏಕಿ ಬಂದು ಇದ್ ಮಾಡಿಲ್ಲ.
ಖಾಲಿ ನಿನ್ನೆ
ನಮಗೆ ಸಂಬಳ ಬೇಕೇ ಬೇಕು. ನಾನು ಅವತ್ತೇ ಸ್ಪಾಟ್ ಅಲ್ಲೇ ಆನ್ the spot. ಅವರು ರೂಲ್ಸ್ ರೆಗ್ಯುಲೇಷನ್ ಮಾತಾಡ್ತಾರೆ, ನನಗೂ ಗೊತ್ತು ಏನ್ ರೂಲ್ಸ್ ಏನ್ ರೆಗ್ಯುಲೇಷನ್ ಅಂತ. ಅವ್ರು HR ಆಗಿ ತಿಳ್ಕೊಂಡು ನಾವು ವರ್ಕರ್ ಆಗಿ ತಿಳ್ಕೊಂಡಿದ್ದೀನಿ. ಅವ್ರು ಈ ರೂಲ್ಸ್ ರೆಗ್ಯುಲೇಷನ್ ಮಾತಾಡ್ತಾರೆ ತಾನೆ, ನನ್ ಪೇಮೆಂಟ್ ಕೊಡ್ಲಿ, ನಾನು ಏನು ಮಾತಾಡಲ್ಲ. ನನ್ ಬೇಕಾಗಿರೋ ಪೇಮೆಂಟು, ಅವ್ರ ಪರ್ಸನಲ್ಲು ಬೇಡ, ಫ್ಯಾಕ್ಟ್ರಿ ಮಾತು ಬೇಡ, ನಾನು ಬೇಕಾಗಿರೋ ಪೇಮೆಂಟು.
ಚೆಕ್ ತಂದಿದ್ದೀರಮ್ಮ ಇಲ್ಲಿ?
ಹ್ಞೂ ಸರ್, ಚೆಕ್ಕು ನಾನು ಮನೇಲಿ ಬಿಟ್ಟು ಬಂದು ನನ್ನ ಫ್ರೆಂಡ್ ಇವ್ರಿಗೂ ಕೊಟ್ಟಿದ್ದಾರೆ ಚೆಕ್ಕು.
ನೀವು ತಂದಿದ್ದೀರಮ್ಮ? ನಿಮ್ಮದೇ ಅವರಮ್ಮ?